ನಮಸ್ಕಾರ ರೈತ ಸ್ನೇಹಿತರೆ, ಇವತ್ತು ನೋಡ್ತಾ ಇರುವ ವಿಡಿಯೋ ಏನಂದ್ರೆ ಪ್ರಧಾನಮಂತ್ರಿ ಕಿಸಾನ್ ಸನ್ಮಾನ್ ನಿಧಿ ಯೋಜನೆಯ 20ನೇ ಕಂತಿನ ಹಣ ಇವತ್ತು ಲೈವ್ ಮಾಹಿತಿಯಾಗಿದೆ. ಈ ಒಂದು ಲೈವ್ ಮಾಹಿತಿಯನ್ನು ನಾನಿವತ್ತು ನಿಮಗೆ ತಿಳಿಸ್ತಾ ಇದ್ದೇನೆ. ಈ ಒಂದು ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರೋ, ಯಾವ ಜಿಲ್ಲೆಗೆ ಇಂದು ಹಣ ಬರ್ತಾ ಇದೆ, ಯಾವ ಜಿಲ್ಲೆಗೆ ಇನ್ನೂ ಹಣ ಬಾಕಿ ಇದೆ ಎಂಬ ಹೊಸ ಯೋಜನೆಗಳು ಏನಿದಾವೆ ಎನ್ನುವ ಸ್ಪಷ್ಟತೆಯನ್ನು ನಾನು ನಿಮಗೆ ತಿಳಿಸ್ತಿದ್ದೇನೆ. ನೋಡಿ ರೈತ ಸ್ನೇಹಿತರೆ, ಇಲ್ಲಿ ತುಂಬಾ ಉಪಯುಕ್ತವಾಗಿದೆ ಈ ಒಂದು ಮಾಹಿತಿಯು ನಿಮಗೆ ಪ್ರತಿಯೊಬ್ಬರಿಗೂ ಕೂಡ ಉಪಯುಕ್ತವಾಗಿದೆ. ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ರೋ ಪ್ರತಿಯೊಬ್ಬರು ಕೊನೆಯವರೆಗೂ ನೋಡಿ. ಇಲ್ಲಿ PM Kisan ಯೋಜನೆಯು ಕೇಂದ್ರ ಸರ್ಕಾರದ ಪ್ರಮುಖ ರೈತ ಕಲ್ಯಾಣ ಯೋಜನೆಯಾಗಿದ್ದು, ಪ್ರತಿ ವರ್ಷಕ್ಕೆ ಇಲ್ಲಿ 6,000 ರೂಪಾಯಿ ಹಣವನ್ನು ರೈತರ ಖಾತೆಗೆ ಹಾಕ್ತಾ ಇದೆ ಇಲ್ಲಿ ಸರ್ಕಾರ. ಈಗ 20ನೇ ಕಂತಿನ ಹಣವು ಇವಾಗ ಸಿಗ್ತಾ ಇದೆ. ಈ ಒಂದು 20ನೇ ಕಂತಿನ ಹಣವನ್ನು ಕೂಡ ಈ ಒಂದು ಇದೇ ಜುಲೈಯಲ್ಲಿ ಬಿಡುಗಡೆ ಮಾಡಿದೆ ಸರ್ಕಾರದಿಂದ. ಅದಕ್ಕೆ ಇಲ್ಲಿ ಬಹಳಷ್ಟು ಜನರು ಕಾಯ್ತಾ ಇದ್ರು, ಯಾರಿಗೆ ಈ ಒಂದು ಹಣ ಬರ್ತಿದೆ, ಯಾರಿಗೆ ಈ ಒಂದು ಹಣ ಬರ್ತಿಲ್ಲ ಅಂತ ಬಹಳಷ್ಟು ಜನರು ಕಾಯ್ತಾ ಇದ್ರು. ಅದೇ ತರಹ ಇವಾಗ ಹಣ ಸಿಗ್ತಾ ಇದೆ. ನೋಡಿ ರೈತ ಸ್ನೇಹಿತರೆ, ಈ ಒಂದು ಯಾರೆಲ್ಲ ಈ ಒಂದು ವಿಡಿಯೋ ನೋಡ್ತಿದ್ರೋ ಪ್ರತಿಯೊಬ್ಬರು ಕೊನೆಯವರೆಗೂ ನೋಡಿ, ಸಂಪೂರ್ಣವಾಗಿ ನೋಡಿ. ಈ ಬಾರಿ ಹೆಚ್ಚಿನ ಪಾವತಿಯನ್ನು ನೇರವಾಗಿ ರೈತರ ಖಾತೆಗೆ DBT ಮೂಲಕವೇ ಹಾಕ್ತಾ ಇದೆ ಇಲ್ಲಿ ಕೇಂದ್ರ ಸರ್ಕಾರದಿಂದ. ಪಾವತಿ ಪ್ರಕ್ರಿಯೆ ವೈಫಲ್ಯ eKYC ಮುಗಿಸಿದವರಿಗೆ ಹಣ ಬೇಗ ಸಿಗುವಂಥದ್ದು. ಇನ್ನುಳಿದ ಹಣ ಈ ವಾರದ ಒಳಗಡೆ ಬಹಳಷ್ಟು ಜನರಿಗೆ ಸಿಗುವ ಸಾಧ್ಯತೆಯೂ ಕೂಡ ಇದೆ ಅಂತ ಕೂಡ ಸ್ಪಷ್ಟವಾಗಿ ತಿಳಿಸಿದೆ ಇಲ್ಲಿ ಸರ್ಕಾರದಿಂದ. ಈ ಒಂದು ಹಣವು ಯಾವ ಜಿಲ್ಲೆಗೆ ಇಂದು ಹೋಗ್ತಾ ಇದೆ ಅಂತ ಅಂದ್ರೆ ನೋಡಿ ರೈತ ಸ್ನೇಹಿತರೆ, ಇಲ್ಲಿ ದಾವಣಗೆರೆ ಜಿಲ್ಲೆಗೂ ಕೂಡ ಹೋಗ್ತಾ ಇದೆ, ಉತ್ತರ ಕನ್ನಡ ಜಿಲ್ಲೆಗೂ ಹೋಗ್ತಾ ಇದೆ, ಧಾರವಾಡ ಜಿಲ್ಲೆಗೂ ಹೋಗ್ತಾ ಇದೆ ಮತ್ತು ಇಲ್ಲಿ ಗದಗ ಜಿಲ್ಲೆಯ ರೈತರಿಗೂ ಕೂಡ ಇವತ್ತು ಹಣ ಸಿಗ್ತಾ ಇದೆ. ಈ ಒಂದು ಜಿಲ್ಲೆಯ ಲಿಸ್ಟನ್ನು ಮುಂದುವರಿಸುವ ಮೊದಲು ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ ಒಂದೇ ಒಂದು ತಪ್ಪದೆ ಲೈಕ್ ಅನ್ನು ಕೊಟ್ಟು ನಿಮ್ಮ ರೈತ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ನೋಡಿ ರೈತ ಸ್ನೇಹಿತರೆ, ಈ ಒಂದು ವಿಡಿಯೋ ಬಹಳಷ್ಟು ಜನರಿಗೆ ಉಪಯುಕ್ತವಾಗಿದೆ. ಇವಾಗ ಯಾವ ಜಿಲ್ಲೆಯಲ್ಲಿ ಇಷ್ಟ ಅಂದ್ರೆ ಹಾವೇರಿ ಜಿಲ್ಲೆಗೂ ಕೂಡ ಇಂದು ಹಣ ಸಿಗ್ತಾ ಇದೆ, ಬಳ್ಳಾರಿ ಜಿಲ್ಲೆಗೂ ಕೂಡ ಹಣ ಸಿಗ್ತಾ ಇದೆ, ವಿಜಯನಗರ ಜಿಲ್ಲೆಗೂ ಕೂಡ ಇವತ್ತು ಆ ಒಂದು ಜಿಲ್ಲೆಯ ರೈತರಿಗೂ ಕೂಡ ಹಣ ಪಾವತಿ ಆಗ್ತಾ ಇದೆ ಮತ್ತು ರಾಯಚೂರು ಜಿಲ್ಲೆಗೂ ಕೂಡ ಹಣ ಸಿಗ್ತಾ ಇದೆ, ಕಲಬುರಗಿ ಜಿಲ್ಲೆಗೂ ಕೂಡ ಹಣ ಹೋಗ್ತಾ ಇದೆ, ಬಾಗಲಕೋಟೆ ಜಿಲ್ಲೆಗೂ ಕೂಡ ಇವತ್ತು ಸಿಗುತ್ತಾ ಇರುವಂತದ್ದು ಮತ್ತು ಬೀದರ್ ಜಿಲ್ಲೆಗೂ ಇವತ್ತು ಹಣ ಸಿಗ್ತಾ ಇದೆ, ಯಾದಗಿರಿ ಜಿಲ್ಲೆಗೂ ಕೂಡ ಹಣ ಸಿಗ್ತಾ ಇದೆ, ಬೆಳಗಾವಿ ಜಿಲ್ಲೆಗೂ ಕೂಡ ಇವತ್ತು ಹಣ ಹೋಗ್ತಾ ಇದೆ ಅಂತ ಕೂಡ ಸ್ಪಷ್ಟವಾಗಿ ತಿಳಿಸಲಾಗಿದೆ. ಇಲ್ಲಿ ವಿಜಯಪುರ ಜಿಲ್ಲೆಗೂ ಕೂಡ ಸಿಗ್ತಾ ಇದೆ, ರಾಮನಗರ ಜಿಲ್ಲೆಗೂ ಕೂಡ ಸಿಗ್ತಾ ಇದೆ, ಹಾಗೆ ಇಲ್ಲಿ ಕೊಪ್ಪಳ ಜಿಲ್ಲೆಗೂ ಇವತ್ತು ಹಣ ಸಿಗ್ತಾ ಇದೆ. ಇಷ್ಟು ಜಿಲ್ಲೆಗೆ ಇವತ್ತು ಸಿಗ್ತಾ ಇದೆ ಅಂತ ಕೂಡ ಇಲ್ಲಿ ಸರ್ಕಾರದಿಂದ ಸ್ಪಷ್ಟವಾಗಿ ತಿಳಿಸಲಾಗಿದೆ. ಆದ್ರಿಂದ ಈ ಒಂದು ಹಣ ಯಾರ ಜಿಲ್ಲೆಗೆ, ನಾ ಹೇಳಿದೆ ಅಲ್ವಾ, ಇಷ್ಟು ಜಿಲ್ಲೆಯವರು ರೈತರಿಗೆ ಇಂದು ಹಣ ಹೋಗ್ತಾ ಇದೆ. ಅಥವಾ ನಿಮಗೆ ಈ ಒಂದು ಜಿಲ್ಲೆಯ ಲಿಸ್ಟಲ್ಲಿ ನಮ್ಮ ಜಿಲ್ಲೆಯು ಇಲ್ಲ, ನಮ್ಮ ಜಿಲ್ಲೆಗೆ ಹಣ ಬರೋದಿಲ್ಲವಾ ಅಂದ್ರೆ ಬರುತ್ತದೆ ಖಂಡಿತವಾಗಿ. ಈ ಒಂದು ಹಣವು ರೈತರ ಹಕ್ಕಾಗಿದೆ, ಸಿಕ್ಕೇ ಸಿಗುವಂಥದ್ದು. ಆದ್ರೆ ನಿಮ್ಮ ಹಣವು ಕೂಡ ನಾಳೆ ಸರ್ಕಾರ ಬಿಡುಗಡೆ ಮಾಡುತ್ತದೆ ಅಂತ ಕೂಡ ಸ್ಪಷ್ಟವಾಗಿ ಹೇಳ್ಬೋದು. ಏಕೆಂದ್ರೆ ಇಲ್ಲಿ ಈ ಒಂದು ಲಿಸ್ಟನ್ನು ಸರ್ಕಾರ ಹಂತ ಹಂತವಾಗಿ ಹಾಕೋದಕ್ಕೆ ಆರಂಭಿಸಿದೆ. ಅದಕ್ಕೋಸ್ಕರ ಇಷ್ಟು ಜಿಲ್ಲೆಗೆ ಹಾಕಿದ ಬಳಿಕ ಮತ್ತೆ ನಾಳೆ ಒಂದಿಷ್ಟು ಜಿಲ್ಲೆಗೆ ಹಣವನ್ನು ಹಾಕೋದಕ್ಕೆ ಆರಂಭಿಸಿದೆ ಅಂತ ಕೂಡ ಹೇಳಲಾಗಿದೆ. ಇಲ್ಲಿ ಯಾದಗಿರಿ ಜಿಲ್ಲೆ ಮತ್ತು ಬೀದರ್ ಜಿಲ್ಲೆ, ಕಲಬುರಗಿ ಜಿಲ್ಲೆ, ವಿಜಯಪುರ ಜಿಲ್ಲೆ, ಕೊಪ್ಪಳ ಜಿಲ್ಲೆ, ಇನ್ನು ಬಹಳಷ್ಟು ಜಿಲ್ಲೆಗೆ ಶೇಕಡಾವಾರು 60ರಿಂದ 70% ರೈತರ ಖಾತೆಗೆ ಹಣ ಜಮಾ ಆಗಿದೆ ಅಂತ ಕೂಡ ತಿಳಿಸಲಾಗಿದೆ. ಆದ್ರೆ ಬಹಳಷ್ಟು ಜನರು eKYC ಮುಗಿಸಿಲ್ಲ ಮತ್ತು ಇನ್ನೂ ಡಾಕ್ಯುಮೆಂಟ್ಸ್ ಸರಿಯಾಗಿಲ್ಲ, ಆ ಕಾರಣದಿಂದ ಹಣವು ಬಹಳಷ್ಟು ಜನರದ್ದು ಪೆಂಡಿಂಗ್ ಆಗಿದೆ ಅಂತ ಕೂಡ ಸರ್ಕಾರದಿಂದಲೇ ತಿಳಿಸಲಾಗಿದೆ. ಮತ್ತು ಇಲ್ಲಿ ಪ್ರತಿಯೊಬ್ಬರ ಡಾಕ್ಯುಮೆಂಟ್ಸ್ ಅನ್ನು ಸರಿಪಡಿಸಿಕೊಳ್ಳಿ ಅಂತ ಕೂಡ ಇಲ್ಲಿ ಸರ್ಕಾರದಿಂದ ತಿಳಿಸಲಾಗಿದೆ. eKYC, ಹೌದು, eKYC ಸ್ಥಿತಿ, ಅರ್ಹತೆ ಪರಿಶೀಲನೆ ಮತ್ತು ಭೂಮಿಯ ದಾಖಲೆಗಳನ್ನು ಶುದ್ಧತೆಯನ್ನು ಖಚಿತಪಡಿಸಿಕೊಳ್ಳಿ. ಅಂದ್ರೆ ನಿಮ್ಮ ಡಾಕ್ಯುಮೆಂಟ್ಸ್ ಎಲ್ಲವನ್ನು ಸರಿಪಡಿಸಿಕೊಳ್ಳಿ ಅಂತ ಕೂಡ ಸರ್ಕಾರದಿಂದ ತಿಳಿಸಲಾಗಿದೆ. ಯಾವುದೇ ಒಂದು ಡಾಕ್ಯುಮೆಂಟ್ಸ್ ತಪ್ಪಿದ್ರೆ ನಿಮಗೆ ಹಣ ಸಿಗೋದಿಲ್ಲ ಅಂತ ಕೂಡ ಸರ್ಕಾರದಿಂದ ತಿಳಿಸಲಾಗಿದೆ. eKYCಯನ್ನು ಮಾಡಿಸುವವರು ಪ್ರತಿಯೊಬ್ಬರು ಮಾಡಿಸಬಹುದು. eKYCಯನ್ನು ಇದೇ ತಿಂಗಳು, ಹೌದು, ಇದೇ ತಿಂಗಳು ಮುಗಿಯುವುದರ ಒಳಗಡೆ ನಿಮಗೆ eKYC ಅವಕಾಶವಿದೆ. ಜುಲೈ 31ರ ಒಳಗಡೆ ಅವಕಾಶ ಕಲ್ಪಿಸಿದೆ ಇಲ್ಲಿ ಸರ್ಕಾರದಿಂದ. ಪ್ರತಿಯೊಬ್ಬರು ಕೂಡ eKYCಯನ್ನು ಮಾಡಿಸಬಹುದು. eKYC ಯಾರ್ದಾಗಿಲ್ವೋ eKYCಯನ್ನು ಮಾಡಿಸಬಹುದು. ಮತ್ತು ನೀವು ಹೊಸದಾಗಿ ರೈತರು ಹೊಸದಾಗಿ ಏನಾದರೂ ಅರ್ಜಿ ಸಲ್ಲಿಸೋರಿದ್ರೆ ಅಂಥವರು ಕೂಡ ಏನ್ ಮಾಡ್ಬೇಕಂದ್ರೆ ಇಲ್ಲಿ ಅರ್ಜಿಯ ಕೊನೆಯ ದಿನಾಂಕ ಯಾವುದು ಅಂದ್ರೆ ಆಗಸ್ಟ್ 15ರ ಒಳಗಡೆ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತದೆ. ಹೊಸ ರೈತರು ಏನಾದರೂ ಅರ್ಜಿಯನ್ನು ಸಲ್ಲಿಸಬೇಕಂದ್ರೆ ಆಗಸ್ಟ್ 15ರ ಒಳಗಡೆ ಅರ್ಜಿಯನ್ನು ಸಲ್ಲಿಸುವ ಅವಕಾಶವಿರುತ್ತದೆ. ಅವಕಾಶವನ್ನು ಸರ್ಕಾರದಿಂದಲೇ ಕಲ್ಪಿಸಲಾಗಿದೆ. ಅದಕ್ಕೋಸ್ಕರ ನೀವು ಆಗಸ್ಟ್ 15ರ ಒಳಗಡೆ ಈ ಒಂದು ಅರ್ಜಿಯನ್ನು ಸಲ್ಲಿಸಿದ್ರೆ ನೀವು ಮುಂದಿನ ಕಂತಿನ ಹಣವನ್ನು ಪಡೆದುಕೊಳ್ತೀರಾ. ಅದಕ್ಕೋಸ್ಕರ ಬೇಗ ಬೇಗ ಅರ್ಜಿಯನ್ನು ಸಲ್ಲಿಸಿ, ಹಾಗೆಯೇ ಎಲ್ಲ ಡಾಕ್ಯುಮೆಂಟ್ಸ್ ಅನ್ನು ಸರಿಪಡಿಸಿಕೊಂಡು ಅರ್ಜಿಯನ್ನು ಸಲ್ಲಿಸಿ ಅಂತ ಕೂಡ ಮನವಿ ಮಾಡ್ಕೊಂತೇವೆ. ನೋಡಿ ರೈತ ಸ್ನೇಹಿತರೆ, ಇಲ್ಲಿ ಎಷ್ಟೋ ಜನರಿಗೆ eKYC ಆಗ್ತಾ ಇಲ್ಲ ಮತ್ತು ಯಾವುದೇ ಒಂದು ಡಾಕ್ಯುಮೆಂಟ್ಸ್ ಇಂದ ತಪ್ಪಾಗ್ತಾ ಇದೆ ಅಂತ ಬಹಳಷ್ಟು ಜನರು ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ನಿಮಗೆ ಪದೇ ಪದೇ ಹೇಳ್ತಾ ಇದ್ದೇವೆ, ಎಲ್ಲ ಡಾಕ್ಯುಮೆಂಟ್ಸ್ ಅನ್ನು ಸರಿಪಡಿಸಿಕೊಂಡು ಅರ್ಜಿಯನ್ನು ಸಲ್ಲಿಸಿ ಅಂತ. ಯೋಜನೆಯ ಮುಂದಿನ ಕಂತ ಅಂದ್ರೆ ನಿಮಗೆ ಈ ಒಂದು PM Kisan ಯೋಜನೆಯ ಮುಂದಿನ ಕಂತ ಅಂದ್ರೆ 20ನೇ ಕಂತಿನ ಹಣ ಇವಾಗ ಸಿಗ್ತಾ ಇದೆ. 21ನೇ ಕಂತಿನ ಹಣವೂ ಕೂಡ ನಿಮಗೆ ಮುಂದಿನ ನವೆಂಬರ್ ತಿಂಗಳಲ್ಲಿ ಸಿಗುತ್ತದೆ ಅಂತ ಕೂಡ ಸರ್ಕಾರದಿಂದ ಇಲ್ಲಿ ತಿಳಿಸಲಾಗಿದೆ. ರೈತ ಬಂಧುಗಳಿಗಾಗಿ ಇನ್ನಷ್ಟು ಉಪಯುಕ್ತ ಹೊಸ ಹೊಸ ರೂಪದಲ್ಲಿ ನಾವು ವಿಡಿಯೋದನ್ನು ಮಾಡಿ ತಿಳಿಸುತ್ತೇವೆ. ನೋಡಿ ರೈತರ ಸ್ನೇಹಿತರೆ, ಅದಕ್ಕೋಸ್ಕರ ನೀವು ಈ ಒಂದು ಚಾನೆಲ್ಗೆ ಸಬ್ಸ್ಕ್ರೈಬ್ ಆದರೆ ಅಥವಾ ನಿಮ್ಮ ರೈತ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿದರೆ ಬಹಳಷ್ಟು ಅವರಿಗೂ ಉಪಯುಕ್ತವಾಗುತ್ತದೆ. ಮತ್ತು ನಿಮಗೆ ಇದೇ ತರಹದ ರೈತ ಸ್ನೇಹಿತ ಮಿತ್ರ ನಾವು ಈ ಒಂದು ಮಾಹಿತಿಯನ್ನು ರೈತರಿಗಂತಲೇ ಮಾಡಿ ತಿಳಿಸ್ತಾ ಇದ್ದೇವೆ. ಅದಕ್ಕೋಸ್ಕರ ಇಲ್ಲಿ ಪ್ರತಿಯೊಬ್ಬ ರೈತರಿಗೂ ಕೂಡ ನಿಮಗೆ ಈ ಒಂದು ಮಾಹಿತಿಯನ್ನು ಸರ್ಕಾರ ತಿಳಿಸಿರುವ ಮಾಹಿತಿಯನ್ನು ನಾವು ನಿಮಗೆ ತಿಳಿಸ್ತಾ ಇದ್ದೇವೆ. ಅದಕ್ಕೋಸ್ಕರ ಪ್ರತಿಯೊಬ್ಬ ರೈತರು ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಇದೇ ತರಹದ ಮಾಹಿತಿಗಾಗಿ. ಮತ್ತು ಬಹಳಷ್ಟು ಜನರು ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿದ್ದೀರಾ, ಅವರು ಎಲ್ಲರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಮತ್ತು ನಿಮಗೆ ಕಮೆಂಟ್ ಮೂಲಕ ತಿಳಿಸಿ, ಹಣ ಬಂತಾ ಬಂದಿಲ್ವಾ ಅಂತ ಕೂಡ ಒಂದೇ ಕಮೆಂಟ್ ಮೂಲಕ ತಿಳಿಸಿ. ಪ್ರತಿಯೊಬ್ಬ ರೈತರು ಕೂಡ ಕಮೆಂಟ್ ಮಾಡಿ ತಿಳಿಸೋದ್ರಿಂದ ಈ ಜಿಲ್ಲೆಗೆ ಸರ್ಕಾರ ಇವತ್ತು ಈ ಒಂದು ಜಿಲ್ಲೆಯ ಲಿಸ್ಟನ್ನು ಕೊಟ್ಟಿದೆ. ಅದಕ್ಕೋಸ್ಕರ ನೀವು ಕಮೆಂಟ್ ಮೂಲಕ ತಿಳಿಸಿದ್ರೆ ನಮಗೆ ಹಣ ಬಂದಿದೆ ಅಂತಂದ್ರೆ ಬಂದಿದೆ ಅಂತ ತಿಳಿಸಿ, ಬಂದಿಲ್ಲ ಅಂದ್ರೆ ಬಂದಿಲ್ಲ ಅಂತ ತಿಳಿಸಿ, ನಮಗೂ ಗೊತ್ತಾಗುತ್ತದೆ ಸರ್ಕಾರ ಈ ಒಂದು ಲಿಸ್ಟನ್ನು ಕೊಟ್ಟಿದೆ, ಇವತ್ತು ಹಣ ಈ ಒಂದು ಜಿಲ್ಲೆಗೆ ಹೋಗ್ತಾ ಇದೆ ಅಂತ ಕೂಡ ನಾವು ಹೇಳಿದ್ದೇವೆ. ಅದಕ್ಕೋಸ್ಕರ ಕಮೆಂಟ್ ಮೂಲಕ ನಮಗೂ ತಿಳಿಸಿ. ನೋಡಿ ರೈತ ಸ್ನೇಹಿತರೆ, ಪ್ರತಿಯೊಬ್ಬ ರೈತರಿಗೂ ಇದೇ ತರಹದ ಮಾಹಿತಿಗಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.